ರೀ ಅಷ್ಟೇ ರೀ.
ಥೂ, ನೀ ಫಾರ್ಮಾಲಿಟೀಸ್ ನಾ ಹೇಳಿ ಸವಿತಾ ನನಗ.
ಹಾಂ ರೀ.
ನೀ ಏನು ಅಂಜಿ ಇವ್ರೇನೋ ಪರ್ಪಸ್ಲಿ ನಾನು ಟೆಸ್ಟ್ ಮಾಡ್ಲತ್ತಾರ, ಇವ್ರು ನನಗೇನೋ ಅನಲೈಸ್ ಮಾಡ್ಲತ್ತಾರ ಅಂತ ಹೇಳಿ ಇಂಟೆನ್ಷನ್ ಇಟ್ಕೊಂಡು ನೀ ಮಾತಾಡ್ಲತ್ತಿದಿ, ಕರೆಕ್ಟಾ?
ಹ್ಞೂ.
ಬಟ್ ನಂದ್ ಹಂಗಿಲ್ಲ.
No sir.
ಈ ದಿನ ಹೇಳಿಲ್ಲ ನನಗ?
ಹಾಂ ರೀ ಸರ್.
ಇಲ್ಲ, ಈ ದಿನ ಹೇಳಿನಿ.
ಇಲ್ಲ ರೀ ಸರ್.
ಮತ್ ಇವತ್ತ ಯಾಕೆ ಹೇಳ್ತೀನಿ?
ಸರ್ ನನಗೆ ಅದು ಗೊತ್ತಿಲ್ಲ ರೀ, ಬಟ್ ನೀವು
ಒಂದು ಕೇಳು, ಅದಕ್ಕೆ ನನಗೆ ಇದ್ದಿಂದ ಹಕೀಕತ್ ನಾನು ನಿನಗೆ ಹೇಳ್ತೀನಿ.
ಹಾಂ ರೀ. ಹಾಂ ರೀ ಸರ್.
ಹ್ಮ್ ಎಷ್ಟ್ ದಿನ ಇರ್ತಿ ಅಷ್ಟ್ ದಿನ ಇರೋಣ, ಏನ್ ನನ್ನಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ.
ನೋ ಸರ್, ಸರ್ ಏನೂ ಇಂಟೆನ್ಷನ್ಸ್ ಇಲ್ಲ ರೀ ಸರ್ ನನಗೆ.
ಆ ನನ್ ನನಗ್ ಕ್ರಿಯೇಟ್ ಆಗ್ಯಾವ, ಹ್ಯಾಂಗ್ ಮಾಡ್ಲಿ?
ನೋ ಸರ್, ಹಾಗೇನೂ ಆಗಿಲ್ಲ ರೀ ಸರ್.
ಕೋಪರೇಟರ್ ಮಾಡ್ತಿ ಮಾಡಲ್ಲ?
ನೋ ಸರ್, ಹಂಗೇನು ಇಲ್ಲ ರೀ ಸರ್. ನೀವು ಎದಕ್ಕೆ ಹೇಳ್ತೀರ ನನಗೆ ಅರ್ಥ ಆಗ್ಲತ್ತಿಲ್ಲ ರೀ ಫಸ್ಟ್ ಆಫ್ ಆಲ್.
ಕೋಪರೇಟರ್ ಮಾಡಲ್ಲ. ಛೀ, ಇಷ್ಟು ಇಷ್ಟು ಸತಾಯಿಸ್ತಿ
ನೋ ಸರ್, ಹಂಗೇನಿಲ್ಲ ರೀ, ಸತಾಯಿಸ್ಲಕ್ಕ ಏನಿಲ್ಲ ರೀ ಸರ್, ನಾ ಹೇಳ್ತೀನಿ.
ಸತಾಯಿಸ್ಲತ್ತದ ಒಮ್ಮೆ ಸತಾಯಿಸ್ಲತ್ತಿದ್ದಿ.
No no sir.
ಯಾರ ಮತ್ತೆ ನಿನ್ ರೂಮ್ದಾಗ
ನೋ ಸರ್, ಯಾರು ಇಲ್ಲ ರೀ ಸರ್ ನನ್ನ ರೂಮ್ನಾಗ.
ಸತಾಯಿಸ್ಲತ್ತಿದೆ ಅಂದ.
No sir.
ಖರೆ ಏನೇ ನಂಗೆ ಇಷ್ಟ ಆಗಿದೆ
ಇಲ್ಲ ಸರ್, ಹಂಗೇನಿಲ್ಲ ರೀ.
ಆಗ್ಬಾರ್ದು.
ಇಲ್ಲ ಸರ್, ಹಂಗೇನಿಲ್ಲ ರೀ. ಅಂಥವು ನಾ ಹೇಳ್ತೇನಲ್ಲ ಸರ್, ನೀವು ಯಾವ್ದು ಇದ್ರ ಕಡೆಯಿಂದ ಕೇಳ
ಈಗ ನಾಳೆಗೆ ರೂಮಿಗೆ ಕರಿತೀನಿ, ರೂಮಿಗೆ ಬಾ. ಏನು
ಸರ್, ಹಂಗೇನು ಇಲ್ಲ ರೀ ಸರ್, ನಾ ಹೇಳ್ತೇನಿಲ್ಲ ರೀ.
ಆಯ್ತಪ್ಪ, ನಾಳೆ ನಿನಗೆ ಎದುರು ಕುಂದಿರ್ಸ್ಕೊಂಡು ಕೇಳ್ತೀನಿ.
ಆಯ್ತು ರೀ ಸರ್.
ಅವಾಗರ ನಂಬ್ತಿ?
ಹಾಂ ಸರ್, ಆಯ್ತು ರೀ.
ಅವಾಗ ನಂಬ್ತಿ?
ಹಾಂ ರೀ ಸರ್.
ಅವಾಗ ನಮ್ಮ ಮೇಲೆ ಏನಂತಿ?
ಸರ್ ನೀವು ನಾ ಹೇಳ್ತೀನಿ ರೀ, ನೀವು ಏನು ಕೇ ಅವಾಗ ನಾ ನಾ ಇದ್ದಿಂದು ಹೇಳ್ತೇನೆ ರೀ ಸರ್ ನಾನು.
ಅವಾಗ ಏನಂತಿ? ನೋನೆ ಅಂತಿ?
ಅಲ್ಲ ಸರ್, ನಾ ಇದ್ದಿಂದು ಹೇಳ್ತೇನೆ ರೀ ಫ್ರ್ಯಾಂಕ್ಲಿ ಆಗಿ. ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳ್ತೇನೆ ರೀ ಸರ್, ಅದಕ್ಕೇನು.
ಎಸ್ ಅಂದ್ರ ಎಸ್ ಅಂತ ಹೇಳ್ತಿ?
No sir.
S ಅಂತ ಹೇಳಲ್ಲ?
No sir.
ಇಷ್ಟ ಇಲ್ಲ
ಸರ್, ಇಷ್ಟ ಇಲ್ಲ ನಾ ಅದು ಸರ್ ನಾ ಹೇಳ್ತೀನಿ ರೀ ಸರ್ ನಾನು.
ಮತ್ ಹೇಳು, ಇಷ್ಟ ಇಲ್ಲೇನು?
ಸರ್ ನಾ ಅದು ಇಂಟೆನ್ಷನ್ ಇಟ್ಕೊಂಡು ನೋಡೇ ಇಲ್ಲ ರೀ ಸರ್, ನಾ ಹಂಗೆ ಇದು ಮಾಡಿ.
ಆಯ್ತು ಬೇ, ನೋಡಿಲ್ಲ, ನಾ ಬಿ ನೋಡಿದಿಲ್ಲ. ಈಗ ಬಂದದಲ್ಲ, ಬರ್ತದ.
ಸರ್ ಆಗಲ್ಲ ರೀ ಹಂಗೆ ರೀ ಅದು ರೀ.
ಯಾಕಾಗಲ್ಲ?
No sir.
ಇಷ್ಟ ಇಲ್ಲೇನು?
ಸರ್ ನಾ ಹೇಳ್ದಲ್ಲ ರೀ, ಅಂಥವು ಇಂಟೆನ್ಷನ್ ಇಲ್ಲ ರೀ ಸರ್ ಅಂತ.
ಹ್ಮ್
ಹಂಗೆ ಬರಲ್ಲ ರೀ ಸರ್.
ಬರ್ತದೆ, ಯಾಕೆ ಬರಲ್ಲ?
No sir.
ಮನ್ಸ್ ಮಾಡ್ಬೇಕಷ್ಟ.
ಹಂಗೇನು ಇಂಟೆನ್ಷನ್ಸ್ ಇಲ್ಲ ರೀ ಸರ್ ನಂದು.
ಎಸ್ ಅಂತಿ, ನೋ ಅಂತಿ?
ಸರ್ ನಾ ಹೇಳ್ದಲ್ಲ ರೀ ನೋ ಅಂತಂದು.
ಸೀರಿಯಸ್ ಆಗಿ ಕೇಳತ್ತದ, ಜಾಸ್ತಿ ಕೇಳಲ್ಲ ನೋಡು. ಬಾಳ ಐತಿ, ಬಾಳ ಅಂದ್ರೆ ಬಾಳ ಕೇಳೋದಾಯ್ತು.
ಇಲ್ಲ ಸರ್, ನಾ ಹೇಳ್ದಲ್ಲ ರೀ ಸರ್, ನೋ ಅಂತ ಹೇಳ್ದಲ್ಲ.
ಇದೇ ಮಾತ ನೋಡು,
ಹಾಂ ಸರ್. ಹಾಂ ರೀ ಸರ್, ನೋ ಅಂತ ಹೇಳ್ದಲ್ಲ ರೀ ಸರ್ ನಾನು.
ಬಾಳ ಮನ್ಸಿಗೆ ಕೇಳಿನ
ಸರ್ ನಿಮ್ಮೇಲೆ ನಾ ಹೇಳ್ತೀನಲ್ಲ ರೀ, ನಿಮ್ಮೇಲೆ ನನಗೆ ಥೌಸಂಡ್
ನಿನ್ ಮೇಲೆ ಬಾಳ್ ಬಾಳ್ ನಿನ್ ಮೇಲೆ ನಾ ಟ್ರಸ್ಟ್ ಇಟ್ಟು ಕೇಳಿದೆ ಎಸ್ ಅಂತ.
ಸರ್ ನಾ ಹೇಳ್ತೀನಲ್ಲ ರೀ, ನಿಮ್ಮ ಮೇಲೆ ನನಗೆ ತೌಸಂಡ್ ಪರ್ಸೆಂಟ್ ಬಿಲೀವ್ ಅದ ರೀ. ನೀವು ಇದಕ್ಕೆ ಹೇಳ್ತೀರಿ, ನನಗೆ ಬಿಲೀವ್ ಆಗ್ಲತ್ತಿಲ್ಲ, ನನಗೆ ಏನದೇ ಬಿಲೀವ್ ಆಗಲ್ಲ ರೀ ಸರ್.
ನಾ ಕೇಳತ್ತೀನಲ್ಲ, ಕೇಳತ್ತೀನಂದ್ರ ಇದ್ದಾಗೆ ಕೇಳ್ತೇನಲ್ಲ, ಸುಮ್ ಸುಮ್ನೆ ಕೇಳ್ತಾರ ಯಾರ?
ನೋ ಸರ್, ನಿಮ್ಮಲ್ಲಿ ನನಗೆ ಬಿಲೀವ್ ಆಗ್ಲತ್ತಿಲ್ರಿ ಸರ್.
ಬಿಲೀವ್ ಆಲತ್ತಿಲ್ಲ, ಬಿಲೀವ್ ಆಲತ್ತಿಲ್ಲ. ನಾ ಹ್ಯಾಂಗ್ ಮಾಡ್ಲಿ? ನಾಳೆ ಬಂದಾಗ ನನಗೇನ್ ಕಿಸ್ ಮಾಡಿ ಕೇಳಿ, ನಿನಗೆ ಹಗ್ ಮಾಡಿ ಕೇಳಿ, ಏನ್ ಮಾಡ್ಲಿ ಹೇಳ?
ನೋ ಸರ್, ಅಂಥವು ಏನು ಇಂಟೆನ್ಷನ್ಸೇ ಇಲ್ಲ ರೀ ಸರ್.
ಮತ್ ಅಂತವ್ ಅಲ್ಲಿ ಮತ್ ಅಂತವ್ ಅಂತವ್ ಮಾಡ್ದಾಗ್ರ ಬಿಲೀವ್ ಮಾಡ್ತಿ? ಹಾ ಹೌದಪ್ಪ, ಇವ್ರ ಖರೆ ಬಿ ಕೇಳ್ಯಾರ ಅಂತ.
ಸರ್ ನಾ ಹೇಳ್ತೀನಲ್ಲ ರೀ ನಿಮ್ಗೆ, ಆ ಪ್ರಿಯಾರಿಟಿದಾಗ ಇಟ್ಟು ನಾ ನೋಡಿಲ್ರಿ, ನೀವು ನಿಮ್ಮನ್ನ ನಾ ಸರ್ ಅಂತ ತಿಳ್ಕೊಂಡಿನ್ರಿ ಅಂತಂದು.
ಹ್ಮ್ ಹ್ಯಾಂಗ್ ಮಾಡ್ಬೇಕು ಹೇಳಿ?
ಇಲ್ಲ ರೀ ಸರ್, ನಂಗೆ ಫಸ್ಟ್ ಆಫ್ ಆಲ್ ನೀವು ಎದ್ರ ಕಡೆಯಿಂದ ಕೇಳತ್ತೀರಿ ಅಂತ ಗೊತ್ತಿಲ್ಲ ರೀ. ನನಗೆ ಅಂತ ಏನೂ ಇಂಟೆನ್ಷನ್ಸ್ ಇಲ್ಲ ರೀ ಸರ್.
ಹ್ಮ್ ಅಂದ್ರೆ ನಿನಗೆ ಡೌಟ್ ಅದ, ನಾ ಎದ್ರ ಸಲಿಂದ ಕೇಳತ್ತೀನಿ, ಆ, ನಾ ಖರೆ ಕೇಳಲ್ಲದೀನಿ, ಸುಳ್ಳು ಕೇಳತ್ತೀನಿ, ನಿಂಗೆ ಏನೋ ಒಂದು ಇಂಟೆನ್ಷನ್ ಇಟ್ಟು ಕೇಳತ್ತೀನಿ ಅಂತ.
ಇಲ್ಲ ಸರ್, ನೀವು ಏನು ಕೇಳತ್ತೀರ ನನ್ಗೆ ಗೊತ್ತಾಗ್ಲತ್ತಿಲ್ಲ ರೀ. ಬಟ್ ಇದು ಇದು ನೀವು ಹಿಂಗೆ ಕೇಳ್ತೀರಿ, ನನಗೆ ಒನ್ ಪರ್ಸೆಂಟ್ ಭೀ ಬಿಲೀವ್ ಆಗಲ್ಲ ಆಗಲ್ಲ ರೀ ಸರ್.
ಕೇಳತ್ತೀನಿಲ್ಲ, ಯಾಕೆ ಬಿಲೀವ್ ಯಾಕೆ ಆಗಲ್ಲ ಇದು?
ಇಲ್ಲ ಸರ್, ಆಗಲ್ಲ ರೀ.
ಅಂದ್ರೆ ನಾ ಬೇಕಂತ ಕೇಳತ್ತೀನಿ?
ಹಾಂ ಸರ್.
ಯಾಕೆ ಹಂಗ ಅನಿಸ್ತದ ನೀನು?
ಇಲ್ಲ ಸರ್, ನನಗೆ ಗೊತ್ತದ ರೀ ನೀವು ಏನಿತ್ತೀರಿ ಏನಿಲ್ಲ ಅಂತ.
ಅರೆ ಖರೆ ಬಿ ಹ್ಯಾಂಗ ಹೇಳಿ ನಾನು ಈಗ?
ಇಲ್ಲ ಸರ್, ನನಗೆ ಬಿಲೀವ್ ಆಗಲ್ಲ ರೀ ಸರ್.
ಬರ್ತೀವಿ ಹಾಸ್ಟೆಲ್ ಹೊರಗ?
No sir, no sir.
ಹಾ, ಯಾಕ?
ಸರ್ ಈಗ ಹೆಂಗೆ ನೀವು ಮಾರ್ನಿಂಗ್ ನೀವು ಮಾರ್ನಿಂಗ್ ಅಂದಿರಲ್ಲ ಸರ್ ಮಾತಾಡೋಣ ಅಂತಂದು ಆಯ್ತು
ಆಯ್ತಪ್ಪ, ಈಗ ಯಾಕೆ ಬರ್ಲ? ಮತ್ ಅವಾಗ ಮಾರ್ನಿಂಗ್ ಭರೋಸೆ ಐತಿ ನಿಂಗೆ ಇಲ್ಲೇನು?
ಸರ್. ಹಂಗಲ್ಲ ರೀ ಸರ್, ಈಗ ನೈಟ್ ಅದ ರೀ, ಈಗ ಸುಮ್ಮನೆ ಯಾಕೆ ಈಗ ನೈಟ್ ಅದಲ್ಲ ರೀ, ಸುಮ್ಮನೆ ಈಗ ಎದಕ್ಕೆ ರೀ ಸರ್ ಅಂತಂದ್ರೆ.
ಹ್ಮ್ ಹಾ, ಈಗ ಎದಕ್ ಕರೀತಾರ?
ಇಲ್ಲ ಸರ್, ಈಗ ನೈಟ್ ಅದಲ್ಲ ರೀ, ಅದಕ್ಕೆ ರೀ ಏನು ಮಾತಾಡೋದ ಮಾರ್ನಿಂಗ್ ಮಾತಾಡಕ್ಕೆ ಬರ್ತದ್ರಿ ಸರ್ ಅಂತಂದ್ರೆ.
ಹ್ಮ್ ಹ್ಮ್ ಅಂದ್ರೆ ಈಗ ಭರೋಸೆ ಇಲ್ಲ ಅಂದಂಗ ಆಯ್ತು.
ಸರ್ ಭರೋಸಾ ಅದು ಅಲ್ಲತ್ತಲ್ರಿ ಸರ್, ನೀವು ನೀವು ಹಿಂಗೆ ಮಾತಾಡ್ತೀರಿ ಕೇಳ್ತೀರ ಅನ್ನೋ ಎಕ್ಸ್ಪೆಕ್ಟ್ ಮಾಡಿದ್ದು ನಂಗೆ ಬಿಲೀವ್ ಆಗ್ಲತ್ತಿಲ್ಲ ರೀ ಸರ್. ನಾ ಹೇಳ್ತೀನಲ್ಲ ರೀ ಸರ್.
ಮತ್ ಕೇಳತ್ತೀನಲ್ಲ, ಈಗ ಬಿಲೀವ್ ಮಾಡ್ಕೋ,
ಹಂಗೇನಿಲ್ಲ ರೀ ಸರ್.
ಬಿಲೀವ್ ಮಾಡ್ಕೋ.
ಇಲ್ಲ ರೀ ಸರ್, ನಂಗೆ
ಕ್ರಶ್ ಇದ್ ನೋಡು, ನಾಳೆ ನಾಳೆ ನೀ ಬಾ, ಸೀದಾ ಏನಿಲ್ಲ, ಸೀದಾ ಕಿಸ್ ಮಾಡಿ ಹೇಳ್ತೇನೆ ಹಿಂಗದ ನೋಡಂತ.
ಇಲ್ಲ ಸರ್, ನಂಗೆ ಬಿಲೀವ್
ಬಿಲೀವ್ ಅವಾಗರ ಆಗ್ತಲ್ಲ, ಕಿಸ್ ಮಾಡಿದಾಗ್ರ ಬಿಲೀವ್ ಆಗ್ತದ.
ಇಲ್ಲ ಸರ್, ನಾ ಹೇಳ್ತೀನಿಲ್ರಿ ಸರ್, ನೀವು ಏನೋ ಎದ್ರ ಕಡೆಯಿಂದ ಕೇಳ್ತೀರಂತ ನಾ ಹೇಳ್ತೀನಿ ಡೈರೆಕ್ಟ್ ಆಗಿ. ನೀವು ಎದ್ರ ಕಡೆಯಿಂದ ಕೇಳ್ತೀರ ನಂಗೆ ಗೊತ್ತಿಲ್ಲ ರೀ, ಬಟ್ ನಿಮ್ಮ ಮೇಲೆ ನನಗೆ ಭರೋಸಾ ಅದ ರೀ, ತೌಸಂಡ್ ಪರ್ಸೆಂಟ್ ಭರೋಸಾ ಅದ ರೀ, ಅಷ್ಟೇ ರೀ.
ಹ್ಮ್ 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 ಬಾಳ ಸತಾಸ್ಲತಿ ಸವಿತಾ ನೀ.
ಹಾಂ ರೀ ಸರ್. ಸರ್ ಏನು ತಪ್ಪಾಸ್ಲತ್ತಿಲ್ಲ ರೀ ಸರ್ ನಾ ಇದು.
ಇಷ್ಟ ಇಷ್ಟರ ನಾ ಯಾರಿಗೂ ಕೇಳಿಲ್ಲಪ್ಪ, ನಿಜವಾಗ್ಲೂ.
ಸರ್ ಹಾಗೇನಿಲ್ಲ ರೀ ಸರ್.
ಯಾರ್ ಯಾರಿಗೂ ಕೇಳಿಲ್ಲ. ಮತ್ ನನಗೆ ಇಷ್ಟ ಮಸ್ಕ ಚಸ್ಕ ಹೊಡೋದು, ಇಷ್ಟ ಹೇಳೋದು, ಇಷ್ಟ ಕೇಳೋದು ಆದತ್ ಬಿ ಇಲ್ಲ, ಗೊತ್ತಾಯ್ತು?
ಹಾಂ ಸರ್.
ಪ್ರಾಮಿಸ್.
ಸರ್ ಅದು ರೀ
ನಾನ್ ನನ್ ಮನ್ಸಿನಾಗಿದ್ ಮಾತು ಕೇಳೇನಿ. ಈಗ ನೀ ಡಿಸೈಡ್ ಮಾಡೋದು ನಿನ್ ಮ್ಯಾಲ, ನೀ ಹ್ಯಾಂಗ್ ಅಂತಿ ಹಂಗ. ಎಸ್ ಅಂದ್ರೆ ಎಸ್, ನೋ ಅಂದ್ರೆ ನೋ.
ಇಲ್ಲ, ಮನ್ಸಿನಾಗಿನ ಮಾತು ಕೇಳಿರಿ, ಬಟ್ ಅದು ನಿಮ್ಗೆ ನಿಮ್ಮ ಮನ್ಸಿನಾಗಿನ ಮಾತು ಕೇಳಿರಿ, ಅದು ನಿಮಗೆ ಗೊತ್ತದ ರೀ.
ಹ್ಮ್
ಬಟ್ ನನಗಂತೂ ಬಿಲೀವ್ ಆಗಲ್ಲ ರೀ. It can't it can't possible sir.
ಇಲ್ಲ ಇಲ್ಲ, ಬಿಲೀವ್ ಬಿಲೀವ್ ಮಾಡ್ಕೋ.
No sir,
fact ಕೇಳತ್ತಿದ ನಾ, ಟ್ರೂ ಕೇಳತ್ತಿದೆ, ಪ್ರಾಮಿಸ್, ನಿನ್ ಪ್ರಾಮಿಸ್.
no No sir.
ನಿನ್ ಪ್ರಾಮಿಸ್ ನಾನೇನ ಫ್ಯಾಕ್ಟ್ ಕೇಳತ್ತಿದೆ. ಅಂಡ್ ಇದು ಬರೀ ನನ್ನ ನಡ್ಬರ್ಕ ನಿನ್ ನಡ್ಬರ್ಕ ಅಷ್ಟೇ ಇರ್ತದೆ, ನೋ ಥರ್ಡ್ ಪರ್ಸನ್. ಯಾರಿಗೂ ನಾ ಪ್ರಿಯಾಂಕಾ ಪ್ರಿಯಾಂಕಾ ಯಾರ್ಯಾರಿಗೂ ಗೊತ್ತಾಗಲ್ಲ. ನೀನು ನನಗೆ ಅದೇ ಪ್ರಾಮಿಸ್ ಮಾಡ್ಬೇಕು. ಆ ಕಡೆ ನಿಮ್ ಮನೆ ಕಡೆ ಆಗ್ಲಿ, ನಿನ್ನ ಯಾರ್ ಬಾಯ್ ಫ್ರೆಂಡ್ ಆಗ್ಲಿ ಗೊತ್ತಾಗ್ತದೆ. ಎಸ್ ಅಂದ್ರೆ ಕ್ಯಾರಿ ಆನ್ ಮಾಡೋಣ, ಇಲ್ಲ ಅಂತ
ನೋ ಸರ್, ಹಂಗೇನಿಲ್ಲ ರೀ ಸರ್.
ಹ್ಮ್
ಹಂಗೇನಿಲ್ಲ ರೀ ಸರ್.
ಹೇಳ್ತಿ?
ಇಲ್ಲ ರೀ ಸರ್, ಹಂಗೇನಿಲ್ಲ ರೀ ಸರ್.
ಹ್ಮ್
ನಾ ಹೇಳ್ತೀನಂತ ಅದು ಅಲ್ಲತ್ತೀನಿ ರೀ ಸರ್ ನಾ ರೀ. ಬಟ್ ಇವೆಲ್ಲ ಪಾಸಿಬಲ್ ಇಲ್ಲ ರೀ ಸರ್.
ಹ್ಮ್ ಇವೆಲ್ಲ
ಇವೆಲ್ಲ ಪಾಸಿಬಲ್ ಇಲ್ಲ ರೀ ಸರ್. ನನಗೆ ಬಿಲೀವ್ ಇಲ್ಲ ರೀ ಸರ್. ನಾ ಹೇಳ್ತೀನಲ್ಲ ರೀ ಸರ್, ನಂಗೆ
ಬಿಲೀವ್ ಮಾಡ್ದೆ ಹೇಳತ್ತಿದೆಯಲ್ಲ. ನಾಳೆ ಆಯ್ತು ನಿನಗ್ ಬಂದು ಕಿಸ್ ಮಾಡ್ಲಿ, ಅವಾಗರ ನಂಬ್ತಿ?
ನೋ ಸರ್. ಸರ್ ನಾ ಹೇಳ್ತೀನಲ್ಲ ರೀ, ಅವೆಲ್ಲ ಚಾನ್ಸಸ್ಸೇ ಇಲ್ಲ ರೀ ಸರ್. ಅವೆಲ್ಲ ಆಗಲ್ಲ ರೀ. ಅದೊಂದು ನೀವು ನಿಮ್ಗೆ ನಾ ಹೇಳ್ತೀನಲ್ಲ ರೀ ಸರ್, ನಿಮ್ಮ ಮೇಲೆ ನನಗೆ ಭರೋಸೆ ಅದ ರೀ ಸರ್ ಅಂತ ಹೇಳ್ತೀನಿ.
ಹಂಗ್ ಮಾಡ್ದ ಅಂತಂದ್ರ ಅವಾಗ ಏನಂತಿ? ಅವಾಗ ನಿಂದು ಒರಿಜಿನಲ್ ಆನ್ಸರ್ ಹೇಳ್ತಿ?
ಒರಿಜಿನಲ್ ಆನ್ಸರ್ ಏನ್ರಿ ಸರ್, ನೋ ಅಂತ ಹೇಳ್ತೀನಲ್ಲ ರೀ ಸರ್ ನಾ ರೀ.
ಇದು ಒರಿಜಿನಲ್ ಇದ ಆನ್ಸರ್?
ಹಾಂ ಸರ್.
ಇದೇ ಫೈನಲ್?
ಹಾಂ ರೀ sir.
Hundred percent ಅಂದ್ರೆ ಆಯ್ತು.
Yes sir.
ಮತ್ತೆ ಅಷ್ಟ್ ಇದ್ಮೇಲೆ ಮತ್ತೆ ನಾ ಯಾಕೆ ನಿನಗೆ ಅಷ್ಟು ಫೋರ್ಸ್ ಮಾಡ್ಲಿ?
ಸರ್ ಹೇಳ್ತೀನಲ್ಲ ರೀ ಸರ್ ನಾ ರೀ, ನೀವು ಅಲ್ಲಿ ಕರ್ದು ಕೇಳಿದ್ರು ಭೀ ಏನ್ರಿ ಸರ್, ನನಗೆ ಇಲ್ಲಿ ಮಾತಾಡಿದ್ರು ಭೀ ನಾ ಆನ್ಸರ್ ಹೇಳ್ತೀನಲ್ಲ ರೀ ಸರ್.
ಕರೆಕ್ಟ್ ಅಲ್ಲ? ಹ್ಮ್
ಅದು ಅಲ್ದೇನೆ ನಿಮ್ಗೆ ನಾ ಹೇಳ್ತೀನಿ ರೀ, ಅದು ಇವೆಲ್ಲ ನಾ ಬಿಲೀವ್ ಮಾಡ್ಲಿಕ್ಕೆ ಆಗ್ಲತ್ತಿಲ್ಲ ರೀ ಸರ್ ಅಂತ.
ಅದೇ ಹೇಳತ್ತೀನಲ್ಲ, ಮತ್ತ ನಾ ನಿನಗ್ ಕೇಳಿನಿ, ನನ್ ಕೇಳಿದ್ಮೇಲೆ ಬಿ ನೀ ನನಗೇನು ಅಂಜದ್ ಬೇಕಾಗಿಲ್ಲ, ಹೆದ್ರದ್ ಬೇಕಾಗಿಲ್ಲ. ಏನ್ ಹೆದ್ರಲ್ಲೂ ಹೆದರ್ ನೀ ಹೆದರಿಗೆ ಆನ್ಸರ್ ಹೇಳತ್ತಿ, ಹೆದರ್ಲಾರ್ದೇನೆ ಹೇಳ್ತಿ, ನನಗ್ ಗೊತ್ತಿಲ್ಲ.
ಹಾಂ ರೀ ಸರ್.
ಬಟ್ ಸತ್ಯನೇ ಕೇಳಿಲ್ಲ ನನಗೆ. ಅದು ನಿನ್ ಮೇಲೆ ಇಷ್ಟ. ನೋ ಅಂತಂದ್ರೆ ಮತ್ತೆ ಯಾಕೆ ನಾನು ಏನು ಫೋರ್ಸ್ ಮಾಡ್ಲಿ? ಹೌದಿಲ್ಲ?
ಹಾಂ ರೀ.
ಆಯ್ತು, ನಿನ್ನ ಇಷ್ಟ, ನೀ ಹೆಂಗಂತ ಹೆಂಗ ಆರಾಮಾಗಿರು.
ಹಾಂ ರೀ.
ನಂಬ್ಲಿದಂತ ನಂಬ್ಲಕ್ ಹೋಗ್ಬೇಡ. ನಿಂದ ಏನದ ಮಾಡ್, ಮತ್ತೆ ಏನು ವಿಷಯ ಏನ್ ಇಂಟೆನ್ಷನ್ ಇಟ್ಕೊಂಡಿದ್ದು ಏನ್ ಮಾಡಬೇಕು ಮಾಡಪ್ಪ. ಮತ್ತೆ ನಾ ಏನಂತ ಹೇಳಿ ಅದಕ್ಕ?
ಸರಿ, ಕ್ವಶನ್ಸ್ ಏನು ಅದ ರೀ ಸರ್?
ಹೌದಿಲ್ಲ?
ನಾ ಹೇಳ್ದಲ್ಲ ರೀ ಸರ್ ಅವಾಗ.
ಹ್ಮ್ ಅದೇ ಹೇಳಿದಲ್ಲ, ಈಗ ನಾನ್ ಆಯ್ತು ರಿಜೆಕ್ಟ್ ಮಾಡ್ದಲ್ಲ, thank you.
Sir ಹಂಗೇನಿಲ್ಲ ರೀ ಸರ್, ನೀವು ಎದಕ್ಕೆ ಕೇಳ್ತೀರಿ ನಂಗೆ ಗೊತ್ತಿಲ್ಲ ರೀ, ಬಟ್ ಥೌಸಂಡ್ ಪರ್ಸೆಂಟ್ ಶೋರ್ ಹೇಳ್ತೀರಿ ಸರ್ ನೀವು ನಿಮ್ಮ.
ನನ್ನ ಫ್ಯಾಕ್ಟ್ ಕೇಳತ್ತಿದೆ, ಫ್ಯಾಕ್ಟ್ ಕೇಳತ್ತೀನಿ, ಸುಳ್ಳು ಕೇಳತ್ತೀನಿ?
ನೋ ಸರ್. ಇಲ್ಲ ರೀ ಸರ್, ಇಲ್ಲ ರೀ. ಹಾಂ ಸರ್, ಶೋರ್.
ನಿಮ್ಮ ಅಜ್ಜಿ
ನೋ ಸರ್, ಶೋರ್ ಅಂತ ಹೇಳ್ತೀನಲ್ಲ ರೀ ಸರ್, ಹಂಗೇನು ಇಲ್ಲ ರೀ.
ಫೋನ್ದಾಗೆ ಸೆಕ್ಸ್ ಮಾಡೋಣ.
ಸರ್ ನಾ ಏನು ಹೇಳ್ತೀನಿ?
ಇದಕ್ಕೆ ಒಪ್ತಿ?
ನೋ ಸರ್.
ಇದಕ್ಕೆ ಒಪ್ತಿ?
ನಾ ಹೇಳ್ತೇನಲ್ಲ ರೀ ಸರ್, ನಂದು ಅಂಥದ್ದು ಇಂಟೆನ್ ನಾ ಹೇಳ್ತೇನಲ್ಲ ರೀ ಸರ್, ನಂಗೆ ಅಂಥ ಇಂಟೆನ್ಷನ್ಸ್ ಇಲ್ಲ ರೀ ಸರ್.
ಅವಾಗರ ಬಿಲೀವ್ ಆಗ್ತದ?
ನಾ ನಿಮ್ಗೆ ಬೇರೆ ಇದ್ರಲಿಂದ ನೋಡಿದೆ ರೀ, ಅಂಥವು ಏನೂ ಇಲ್ಲ ರೀ ಸರ್ ಅಂತ.
ಮತ್ತೆ ಏನ್ ಹೇಳಿದ್ರು ನಂಬಲ್ಲಾಗಿದೆ, ಮತ್ ಸುಳ್ಳು ಕೇಳತ್ತೀನಿ ಅಂತ ಹೆಂಗ್ ಮಾಡ್ಲಿ ನಾ? ನನ್ ಜಾಗದಾಗ ನೀನೇ ಇದ್ದಿ ಅಂತಂದ್ರೆ ಹೆಂಗ್ ಮಾಡ್ತೀವಿ ಹೇಳು? ಹ್ಮ್
ಸರ್ ನಿಮ್ಮ ಜಾಗದಾಗ ನಾ ಇದ್ರೇನು ರೀ ಸರ್, ನಾ ಹೇಳ್ತೀನಲ್ಲ ರೀ ಸರ್.
ಏನಂತ?
ಇಲ್ಲ ಸರ್, ನೀವು ಬೇರೆ ಇಂಟೆನ್ಷನ್ಸ್ ಏನು ನನಗೆ ಗೊತ್ತಾಗ್ಲತ್ತಿಲ್ಲ, ಬಟ್ ನೀವು ಹೀಗೆಲ್ಲ.
ಪ್ರಾಮಿಸ್ ಅಲ್ಲಿ, promise promise Savita, I am interested.
No sir. No sir, no ರೀ.
I am interested.
No sir, ಹಂಗೇನು ಇಲ್ಲ ರೀ ಸರ್, ನಾ ಹೇಳ್ತೀನಲ್ಲ ರೀ ಸರ್.
ನಾ ಸತ್ಯನೇ ಕೇಳತ್ತೀನಿ. I am damn sure, believe me, trust me.
No sir.
Trust me ಅಂತ ಅನ್ನತ್ತೀನಿ ನಾ.
ಸರ್ ಹಂಗೇನು ಇಲ್ಲ ರೀ ಸರ್, ಹೇಳ್ದಲ್ಲ ರೀ ನಾ ರೀ.
ಟ್ರಸ್ಟ್ ಮಾಡಲ್ಲ.
ನನಗೆ ಟ್ರಸ್ಟ್ ಇಲ್ಲ ರೀ ಸರ್ ಇದು ವಿಷಯದ ಮೇಲೆ ರೀ.
ಟ್ರಸ್ಟ್ ಮಾಡು.
No sir.
Fact ಕೇಳತ್ತಿದೆ.
No sir, ಹಂಗೇನು ಇಲ್ಲ ರೀ.
ಫ್ಯಾಕ್ಟ್ ಕೇಳತ್ತಿದ್ರೆ ಮತ್ತೆ ಹಂಗೇನಿಲ್ಲ.
ಸರ್ ನೀವು ಫ್ಯಾಕ್ಟ್ನು ಕೇಳ್ರಿ, ಏನು ಕೇಳ್ರಿ ಸರ್, ಬಟ್ ನಾ ಹೇಳ್ತೀನಲ್ಲ ರೀ ಸರ್, ಹಂಗೇನು ಇಲ್ಲ ರೀ ಅಂತಂದು.
ಏನ್ ಹಂಗೇನಿಲ್ಲ, ನೀ ಮಾಡಲ್ಲ.
ಅದೇನು ಇಂಟೆನ್ಷನ್ಸ್ ಇಲ್ಲ ರೀ ಸರ್, ನಂದೂ ಇಲ್ಲ ರೀ ಸರ್. ನೀವು ನಾನು ಆ ಥರ ಇಂಟೆನ್ಷನ್ ನೋಡಿಲ್ಲ ರೀ ಸರ್.
ಅರೆ ನಾ ಇಂಟ್ರೆಸ್ಟೆಡ್ ಇದ್ದೆ, ನಾ ಇದು ಮಾಡ್ತೀನಿ ಅಂತ ಹೇಳತ್ತೀನಿ ನಿನಗ, ಎಲ್ಲಾನು ಹೇಳತ್ತೀನಿ ಅಂದ್ರು ಕೇಳಲ್ಲ.
ಇಲ್ಲ ಸರ್, ಹಂಗೇನು ಇಲ್ಲ ರೀ ಸರ್.
ಫೋನ್ದ ಮೇಡಮ್, ಫೋನ್ದಾಗ.
ಏನು ರೀ ಸರ್? ನೋ ಸರ್, ಅಂಥವೇನು ಇಲ್ಲ ರೀ ಸರ್, ನಾ ಹೇಳ್ತೀನಲ್ಲ ರೀ ಸರ್.
ಮತ್ತ ಮತ್ ಹ್ಯಾಂಗ್ ಬೇ ನಾ ಹೇಳಿದ ಮಾತು ಟ್ರಸ್ಟೇ ಮಾಡಲ್ಲ, ಇದು ನಾ ಹ್ಯಾಂಗ್ ಇದು ಮಾಡ್ಲಿ?
ನೋ ಸರ್, ನನಗೆ ಟ್ರಸ್ಟ್ ಇಲ್ಲ ರೀ ಸರ್.
ಟ್ರಸ್ಟ್ ಬಂದ್ರೆ ಏನ್ ಮಾಡ್ತವೆ ಇವಾಗ? ಒಪ್ಕೋತಿ?
ಸರ್ ಟ್ರಸ್ಟ್ ಬಂದ್ರೆ ಭೀ ಹೇಳ್ತೀನಲ್ಲ ರೀ ಸರ್, ನಾ ನೋ ಅಂತಂದು.
ನೋಡು, ಮತ್ ಮತ್ ಬಿ ಮತ್ ಇದು ಟ್ರಸ್ಟ್ ಇಲ್ಲ ಅಂತ ಒಂದ್ ಕಡೆ ಅಂತಿ, ಟ್ರಸ್ಟ್ ಬಂದ್ರ ಬಿ ನೋ ಅಂತೀನಿ ಅಂತಿ.
ಬಟ್ ಸರ್ ನಾನಂತೂ ಈಗ ಫ್ರ್ಯಾಂಕ್ಲಿ ಹೇಳ್ತೀನಿ ನೋಡಿರಿ ಸರ್, ಕೇಳಿರಿ. ನೀವು ಏನು ಎದ್ರಲಿಂದ ಕೇಳ್ತೀರಿ ನಂಗೆ ಗೊತ್ತಿಲ್ಲ ರೀ, ಬಟ್ ನನಗೆ ನಿಮ್ಮ ಮೇಲೆ ಬಿಲೀವ್ ಅದ ರೀ ಥೌಸಂಡ್ ಪರ್ಸೆಂಟು. ಈ ಥರ ಎದ್ರದ್ದು ಇಂಟೆನ್ಷನ್ಲಿಂದ ಎದಕ್ಕೆ ಕೇಳ್ತೀರಿ, ಎದ್ರ ಕಡೆಯಿಂದ ನಂಗೆ ಗೊತ್ತಿಲ್ಲ ರೀ. ನೀವೆಲ್ಲ ಹಿಂಗೆ ಮಾಡಲ್ಲ ನಂಗೆ ಗೊತ್ತದ ರೀ ಸರ್.
ಹ್ಮ್ ಹ್ಮ್ ಸಪೋಸ್ ಮಾಡ್ದಂದ್ರ
ಹಾಂ ರೀ. ನೋ ಸರ್, ಹಾಗೇನೂ ಇಲ್ಲ ರೀ ಸರ್.
ಮಾಡ್ದಂದ್ರ ಏನು ಮುಂದ?
ನಾವು ನಾ ಇಟ್ಕೊಂಡಿನ ಬಿಲೀವ್ ಎಲ್ಲ ನಾ ನಾ ಅನ್ಕೊಂಡಿನ ಸರ್ ಅಂತ ಅನ್ಕೊಂಡಿನ ಬಿಲೀವ್ ಎಲ್ಲ ಹೋಯ್ತು ಅಂತ ಅನ್ಕೋತೀರಿ ಸರ್. ಮತ್ತೇನು ರೀ, ನಾ ಹೇಳ್ತೀನಲ್ಲ ರೀ ಸರ್, ಹಂಗೇನು ಇಲ್ಲ ರೀ ಅಂತ.
ಏನ್ ಮಾಡ್ತೀನಿ ನೋಡು, ಈಗ ಈಗ ನಾರ ಹೇಳಿ ಸಾಕಾಯ್ತು. ಹ್ಮ್
ಸರ್ ನೀವು ಹೇಳಿ ಸಾಕಾಯ್ತು, ನಾನು ಹೇಳ್ತೀನಲ್ಲ ರೀ ಸರ್ ನಿಮ್ಗೆ, ಅಂಥದ್ದೇನು ಇಲ್ಲ ರೀ ಇಂಟೆನ್ಷನ್ಸ್ ಅಂತ.
ಹಂಗ ಏನ್ರ ಇದ್ರ ಏನು
ಸರ್ ಹಂಗೇನು ಇಲ್ಲ ರೀ ಸರ್.
ನಂಬಲೆ?
No sir.
ನಂಬಲ್ಲ
ನೋ ಸರ್, ನಂಬಲ್ರಿ ಸರ್ ನಾವು.
ಅಂದ್ರ ನಾನ್ ನಿನಗೆ ಹಿಂಗ್ ಕೇಳತ್ತೀನಿ ಅಂತ ಅನ್ನೋದೇ ನಂಬಿಕೆ ಇಲ್ಲ ನಿನಗೆ.
ಹಾಂ ಹಾಂ ರೀ ಸರ್.
ಹ್ಮ್ ಅಂದ್ರ ನಾನು ಕೇಳಲ್ಲ.
ನನಗೆ ಬಿಲೀವ್ ಇಲ್ಲ ರೀ ಸರ್.
ಹ್ಮ್
ನೀವು ಕೇಳ್ತಿರಲ್ಲ ರೀ, ಇದು ಫಸ್ಟ್ ಆಫ್ ಆಲ್ ನನಗೆ ಬಿಲೀವ್ ಇಲ್ಲ ರೀ, ನನಗೆ ಇದ್ರ ಮೇಲೆ ನಂಬಿಕೆನೇ ಇಲ್ಲ ರೀ ಸರ್.
ಅಂದ್ರ ನಾ ಹಿಂಗ್ ಕೇಳಲ್ಲ, ಹಿಂಗ್ ಇದು ಮಾಡೋದು ಇಲ್ಲ.
ಹಾಂ ರೀ ಸರ್.
ಹ್ಮ್ ಹ್ಮ್ ಈಗ ಏನ್ ಮಾತಾಡ್ಬೇಕು ನಾನು?
ಸರ್ ನಾ ಅದು ಇಂಟೆನ್ಷನ್ ಇಟ್ಕೊಂಡೇ ನೋಡಿಲ್ಲ ರೀ ಸರ್. ನಮ್ಮ ನೀವು ಹೆಂಗಿದ್ದೀರ ಅಂತ ಗೊತ್ತದ ರೀ ಸರ್. ಅದು ಅಲ್ದೇನೆ ನಾ ಯಾಕೆ
ಹೆಂಗಿದ್ದೆ ಹೇಳು, ಹೆಂಗಿದ್ದೆ ಹೇಳು.
ಸರ್ ನಿಮ್ಮ ಬಗ್ಗೆ ನನಗೆ ರೆಸ್ಪೆಕ್ಟ್ ಅದ ರೀ, ನೀವು ಏನಿದ್ದೀರಿ ಏನಿಲ್ಲ ಅಂತಂದು.
ಹ್ಮ್ ಅದೇ ಹೆಂಗ್ ರೆಸ್ಪೆಕ್ಟ್, ನಾ ಏನಿದ್ದೆ ಏನಿಲ್ಲ.
ಮತ್ತು ಇದು ಸರ್ ನಿಮ್ಗೊಂದು ವ್ಯಾಲ್ಯೂಯೇಬಲ್ ಪ್ರೆಸ್ಟೀಜ್ ಕೊಡ್ತಾರೆ ರೀ ಎಲ್ಲರೂ, ಅದೇ ರೆಸ್ಪೆಕ್ಟ್ ಮಾಡ್ತೇವೆ ರೀ.
ಹ್ಮ್ ಹ್ಮ್
ಒಂದು ಲೆಕ್ಚರ್ ಆಗಿ ಒಂದು ಏನು ಭೀ ನಮ್ಗೆ ಏನು ಭೀ ಒಳ್ಳೇದು ರೀತಿಲಿಂದ ಗೈಡ್ ಮಾಡ್ತೀರಿ, ನಾ ಅದೇ ಇಂಟೆನ್ಷನ್ ತಿಳ್ಕೊಂಡಿದ್ದೀರಿ ಸರ್. ಅದು ಬಿಟ್ಟು ನಮ್ದು ಏನೂ ಇಲ್ಲ ರೀ ಸರ್.
ಹ್ಮ್ ಅಂದ್ರ ಲೆಕ್ಚರಿಗೆ ಸ್ಟೂಡೆಂಟ್ಸ್ ಮೇಲೆ ಕ್ರಶ್ ಆಗ್ಬಾರ್ದ?
ಸರ್ ಅದು ಅಲ್ಲತ್ತಿಲ್ರಿ, ನಾ ಅದು ಅಲ್ದೇನೆ ನಿಮ್ಮ ನಿಮ್ಮದು ನಾ ಎಮ್ ಬಿ ಎದಾಗೆ ಇಲ್ಲ ಅಲ್ಲ ರೀ ಸರ್. ಅದು ಅಲ್ದೇನೆ ಹಂಗೆ ಹೆಂಗೆ ಇದು ಆಯ್ತದ ರೀ ಸರ್. ನಂಗೆ ಅದು ಇಂಟೆನ್ಷನ್ಸೇ ಇಲ್ಲ ರೀ ಸರ್, ಫಸ್ಟ್ ಆಫ್ ಆಲ್ ಹೇಳ್ತೀನಲ್ಲ ರೀ.
ನನಗದಲ್ಲ, ನನಗ್ ಬಿ ಇಷ್ಟ್ ದಿನ ಇರ್ಲಿಲ್ಲ, ಈಗ ಆಗ್ಯಾವ.
No sir, it's can't possible sir.
ಅದಲ್ಲ ಪಾಸಿಬಲ್ ಅದ, Possible ಅದ.
No sir. ಸರ್ ಇಲ್ಲ ರೀ, ಪಾಸಿಬಲ್ ಇಲ್ಲ ರೀ.
ನಾಳೆ ಕರ್ಸಿ ಅಟೆಂಪ್ಟ್ ಮಾಡ್ಲಿ, ಬರ್ತಿ ನಾಳೆ?
No sir. ಸರ್ ನಾ ಹೇಳ್ತೀನಲ್ಲ ರೀ, ನಾನು ನನ್ನ ನನ್ನ ಮೇಲೆ ನಿಮಗೆ ಸರ್ ಹೇಳ್ದಲ್ಲ ರೀ ನಾ ರೀ, ನೀವು ನೀವು ಕರೀರಿ, ನಾ ಮಾತಾಡ್ತೀನಿ ರೀ ಬಂದು, ಅದಕ್ಕೇನು.
ಬರ್ತಿ ಇಲ್ಲ, ಬರ್ತಿ ಇಲ್ಲ ಅಷ್ಟೇ.
ಆಯ್ತು ರೀ ಸರ್, ನಾನು ಬರ್ತೀನಿ ರೀ. ಬಟ್ ನೀ ನಾ ಹೇಳ್ತೀನಲ್ಲ ರೀ, ನಿಮ್ಮ ಮೇಲೆ ಹಂಡ್ರೆಡ್ ತೌಸಂಡ್ ಪರ್ಸೆಂಟ್ ಶೂರ್ ಅಂತ ಹೇಳ್ತೀರಿ, ಬಿಲೀವ್ ಅದಂತ.
ಹ್ಮ್ ಸಪೋಸ್ ನಾ ಬಿಲೀವ್ ಬ್ರೇಕ್ ಮಾಡ್ದಂತಂದ್ರ
ಆ ನಾನು ನಾವೇ ಟ್ರಸ್ಟ್ ಮಾಡಿದ್ದು ಏನೂ ಇಲ್ಲ ಅಂತ ತಿಳ್ಕೊತೀನಿ ರೀ ಸರ್.
ಹ್ಮ್ ಅಷ್ಟೇ. ಅಂದ್ರೆ ಮುಂದೆ ಕ್ಯಾರಿ ಆನ್ ಆಗಲ್ಲ, Carry on ಮಾಡಲ್ಲ, ಇದೇ ಮಾತು.
No sir. No sir. Yes sir.
ಯಾಕಂದ್ರೆ ಇದ್ರ ಅಂದ್ರೆ ಓವರ್ ಆಲ್ ನೀನ್ ನನ್ನ ನಾ ನಿನಗೆ ಇಷ್ಟ ಇಲ್ಲ ಅನ್ನಂಗೆ ಆಯ್ತು ಓವರ್ ಆಲ್.
ಸರಿ ಸರ್, ನಾ ಹೇಳ್ದಲ್ಲ ರೀ ಇಷ್ಟ ಇಲ್ಲ ಅಂತ. ನಾ ಅದು ಥಿಂಕಿಂಗೇ ನಾವು ಅದ್ರದ್ದು ಇದ್ರಾಗ ಇಂಟೆನ್ಷನ್ಲಿಂದ ನೋಡಿಲ್ಲ ಸರ್. ಹಂಗೆ ಹೆಂಗೆ ಇಷ್ಟ ಅದು ಅದು ಇದು ಮಾತು ಬರ್ತಾವೆ ರೀ ಸರ್ ಅಲ್ಲಿ.
ಅಂದ್ರೆ ಹಸ್ಬೆಂಡ್ ವೈಫ್ ಇದು ಮಾಡೋ ಟೈಮಿಂಗ್ ಮೊದಲ ಇಂಟೆನ್ಷನ್ ನೋಡಿರ್ತಾರ ಅಂದಂಗ ಆಯ್ತು, ಅದಕ್ಕೆ ಹಂಗ ಆತರ ಗಂಡ ಹೆಂಡತಿ ಆಗ್ತಾರಲ್ಲ.
ಸರ್ ಹಂಗೇನಿಲ್ಲ ರೀ ಸರ್, ನಾ ಹೇಳ್ತೀನಲ್ಲ ರೀ ಸರ್.
ಮತ್ತ ನೀ ಹೇಳೋದ್ ಅದೇ ಆಯ್ತಲ್ಲ, ಇಂಟೆನ್ಷನ್ ಇಲ್ಲ ಇಂಟೆನ್ಷನ್ ಇಲ್ಲ, ಯಾರ್ದು ಇಂಟೆನ್ಷನ್ ಇರಲ್ಲ, ಮೊದಲು ಹತ್ರ ಆಗ್ತಾರ, ಅದಾದ್ಮೇಲೆ ಅವ್ ಇಂಟೆನ್ಷನ್ ಸ್ಟಾರ್ಟ್ ಆಗ್ತಾವ, ಆಗ್ತಾವಾಗಲ್ಲ.
ನಂಗೆ ಸರ್ ನಾ ಹೇಳ್ದಲ್ಲ ರೀ. ಹಾಂ ಸರ್, ಬಟ್ ಅದ್ರ ಅದ ರೀ ಸರ್, ನಂಗೆ ಅದು ಥಿಂಕಿಂಗ್ ಇಲ್ರಿ ಸರ್, ನನ್ಗೆ ಆ ರೀತಿ ನೋಡೇ ಇಲ್ರಿ ಸರ್ ನಾನು.
ಆಯ್ತು, ಟೈಮ್ ತಗೋ, ಮುಂದೆ ನೋಡೋದಾಗ್ತದ.
ಸರ್ ಟೈಮ್ ತೊಗೊಳಕೇನ್ರಿ ಸರ್, ಹೇಳ್ತೀನಲ್ಲ ರೀ ನೋ ಅಂತಂದೆ ರೀ.
ಅದೇ ಹೇಳ ಮತ್ ಸೀದಾ ಬಾಯಿ ಬಿಚ್ಚಿ ಇಷ್ಟ ಇಲ್ರಿ ಅಂತ.
ಸರ್ ನಾ ಹೇಳ್ದಲ್ಲ ರೀ, ಇಲ್ಲ ಸರ್ ನನ್ಗೆ ಆಗಲ್ಲ.
ಇಷ್ಟ ಇಲ್ಲ ಅಂತ ಹೇಳ ಅಷ್ಟೇ. ಇಷ್ಟ ಇಲ್ಲ ಸರ್, ಇರ್ಲಿಲ್ಲ ಅಂದ್ರೆ ನಾ ಇದು ಮಾಡ್ತೇವೆ, ನನಗೆ ಇಷ್ಟ ಇಲ್ಲ ಅಂತ ಹೇಳು.
ಸರ್ ನಾ ಹೇಳ್ದಲ್ಲ ರೀ ಈಗ ರೀ, ನೋ ಸರ್ ಅಂತ ಹೇಳ್ದಲ್ಲ, ನೀವು ಕೇಳಿದ ಕ್ವಶನ್ಸ್ ಆನ್ಸರ್ ಮಾಡ್ದಲ್ಲ ರೀ ಸರ್, ಎಸ್ ಸರ್ ನೋ ಅಂತಂದ್ರಿ.
ಹ್ಮ್ ಅಂದ್ರೆ ಇಷ್ಟ ಇಲ್ಲಲ್ಲ?
No sir.
ಹ್ಮ್ ಇಷ್ಟ ಇಲ್ಲ ಅಂತಂದ್ರೆ ನೋ ಅನ್ನಲ್ಲ, ಎಸ್ ಸರ್ ಇಷ್ಟ ಇಲ್ಲ ಅಂತಾರ.
ಸರ್ ಇಷ್ಟ ಇಲ್ಲ ನೋ ಅಂತ ಹೇಳ್ದಲ್ಲ ರೀ ಸರ್, ಇಷ್ಟ ಇಲ್ಲ ರೀ ಸರ್ ಅಂತ ಹೇಳ್ತೀನಲ್ಲ ರೀ.
ಮತ್ತ ಅಟ್ ಹೇಳು, ಈ ಟ್ಯಾಕ್ಸ್ ಕಸ್ಲತ್ತಿ. ಹ್ಮ್
ಹೇಳ್ದಲ್ಲ ರೀ ಸರ್ ನಾನು ರೀ. ಮತ್ತು ಅದು ನೀವು ನಾ ನಾ ನಿಮ್ಗೆ ನಿಜ ಹೇಳ್ತೀನಿ ರೀ ಸರ್, ನೀವು ಎದಕ್ಕೆ ಏನು ಆನ್ಸರ್ ಕಡಿಮೆ ನಾ ಕೇಳ್ತೀರಿ ನನ್ಗೆ ಗೊತ್ತಿಲ್ಲ ರೀ, ಬಟ್ ಈ ಥರ ನೀವು ಕೇಳ್ತೀನಿ ನನಗೆ ಬಿಲೀವೇ ಮಾಡೋಕ್ಕಾಗತ್ತಿಲ್ಲ ರೀ ಸರ್.
ಹ್ಮ್ ಆಯ್ತು, ಬಿಲೀವ್ ಮಾಡ್ಬೇಡ.
ಹಾಂ ರೀ ಸರ್.
ಹ್ಮ್ ಬಟ್ ನೀನು ಕೇಳ್ದನ, ಬಟ್ ನೀನ್ ರಿಜೆಕ್ಟ್ ಮಾಡಿದ ತಲೆಗಿಟ್ಕೋ.
ಸರ್ ನಾ ಹೇಳ್ತೀನಲ್ಲ ರೀ, ನೀವು ಎದಕ್ಕೆ ಏನು ಕೇಳ್ತೀರಂತ.
ನೆನ್ಪ್ ಇಲ್ಲಪ್ಪ, ಪ್ರಾಮಿಸ್ ನಾ ಕೇಳೋದಿಲ್ಲ, ಸೀರಿಯಸ್ ಆಗಿ ಕೇಳಿನಿ, ಬಟ್ ನೀ ರಿಜೆಕ್ಟ್ ಮಾಡಿದ್ವಿ ತಲೆಗಿಟ್ಕೊಂಡ.
ನಾ ನೀವು ಸೀರಿಯಸ್ ಆಗಿ ಕೇಳಿರಿ, ಬಟ್ ನಾ ಸೀರಿಯಸ್ ಆಗಿ ತಗೊಂಡಿಲ್ಲ ರೀ ಸರ್. ಸೀರಿಯಸ್ ಇಲ್ಲ ರೀ ಸರ್ ಇದು. ಫಸ್ಟ್ ಆಫ್ ಆಲ್ ಇದು ಮ್ಯಾಟ್ರ್ ಸೀರಿಯಸ್ಸೇ ಇಲ್ಲ ರೀ ಸರ್.
ಯಾಕ Serious ಇಲ್ಲ ಅಂತಂದ್ರೆ ನೀ ಸೀರಿಯಸ್ ಆಗಿ ತಗೊಂಡಿಲ್ಲ, ಕ್ಯಾಶುವಲ್ ಆಗಿ ಆನ್ಸರ್ ಮಾಡ್ಲತ್ತಿದಿ.
No sir. ಕ್ಯಾಶುವಲ್ ಆಗಿ ಅಲ್ಲ ರೀ ಸರ್, ನಾ ಹೇಳ್ತೀನಲ್ರಿ, ಈ ಥರ ಥಿಂಕಿಂಗೇ ಇಲ್ಲ ರೀ. ನೀವು ಎದಕ್ಕೆ ಕೇಳತ್ತೀರಂತ ನನಗೆ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ ರೀ
ಹ್ಮ್ ಈಗ ಹೇಳಿದ್ಮೇಲೆ ಬಿ ನಾನು ನಾನು ನೋಡ್ದ, ನನ್ ಕರಿಯರ್ದಾಗ ನಾನು ನೋಡೀನಿ, ಬಟ್ ಹಿಂಗ್ ಇಷ್ಟು ಹೇಳ್ಸ್ಕೊಂಡ್ರೆ ಯಾರು ಇಲ್ಲ. ಇಷ್ಟು ಹೇಳಿದ್ಮೇಲೆ ಬಿ ನೀ ನಂಬಲಾಗದ ಅಂತಂದ್ರೆ ಮತ್ತೆ ಏನೋ ವಿಚಿತ್ರ ಅನ್ಸಕತ್ತ ನಂಗೆ.
ಸರ್. ನಾ ಹೇಳ್ತೀನಲ್ಲ ರೀ, ಹಿಂಗೇನು ಇಲ್ಲ ರೀ ಸರ್ ಅಂತ.
ಹ್ಮ್ ನಾಳೆಗ್ ಬರ್ತೀವಿ ಬರ್ಲಾ?
ಹಾಂ ಸರ್ ಬರ್ತೀನಿ ರೀ, ಮೀಟ್ ಆಗ್ತೀನಿ ರೀ, ಅದಕ್ಕೇನಿಲ್ಲ ರೀ ಸರ್. ನಾ ನಾ ಹೇಳ್ದಲ್ಲ ರೀ ಸರ್, ಫ್ರ್ಯಾಂಕ್ಲಿ ನಾನು ನಿಮ್ಮ ಮೇಲೆ ಬಿಲೀವ್ ಅದ ರೀ ಸರ್.
ನೀ ಬಾ, ನಾಳೆ ಬಾ, ನನಗೆ ಹೇಳ್ತೀನಿ ಏನಾರ ಸತ್ಯ ಅಂಶ.